ಮೀಡಿಯಮ್ ಸೈಜು ಬೀಟ್ರೂಟ್ನ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದಾಜು ಒಂದು ಬೌಲ್ ಬರುತ್ತೆ ನೋಡಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಳ್ದಂಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತದ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಎತ್ತಿಟ್ಕೊಂಡ್ಬಿಡೋಣಂತೆ. ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಯಾವುದ್ರಲ್ಲಿ ಬೀಟ್ರೂಟ್ ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಅದೇ ಹಿಟ್ಟಿಗೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಬೀಟ್ರೂಟಿಂದ, ಅದಿಷ್ಟು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನಷ್ಟು ಎಣ್ಣೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಕ್ಕಳು ಬೀಟ್ರೂಟು ಪಲ್ಯ ಸಾರು ಎಲ್ಲ ಮಾಡಿದರೆ ತಿನ್ನಲ್ಲಲ್ವಾ, ಆ ಟೈಮಲ್ಲಿ ಈ ಥರ ಎಲ್ಲ ಮಾಡಿಕೊಡಿ. ಮತ್ತು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ನಲ್ಲ, ಅದನ್ನು ಸುತ್ತ ಹಂಗೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಆ ನೀರು ಯಾಕೆ ವೇಸ್ಟ್ ಮಾಡಬೇಕಲ್ವಾ, ನೋಡಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಒಂದು ಅರ್ಧ ಬೌಲಷ್ಟು ನೀರು ಖಾಲಿಯಾಗಿದೆ. ಒಂದು ಕಾಲು ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ಹಿಟ್ಟು ಕಲಸಿದ ಮೇಲೆ ಒಂದು ಕಾಲು ಗಂಟೆ ಬಿಟ್ಟರೆ ಚಪಾತಿ ಹಗೂರಕ್ಕೆ ಹತ್ತಿ ಹಂಗೆ ಬರುತ್ತೆ. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಬಿಟ್ಬಿಡಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವೀಕ್ನೆಸ್ ಇರೋರಿಗೆ, ಐರನ್ ಕಮ್ಮಿ ಇರೋರಿಗೆ ಬೀಟ್ರೂಟ್ ತಿಂದರೆ ತುಂಬ ಒಳ್ಳೆಯದು. ನೀವು ಈ ಥರ ಚಪಾತಿ ಎಲ್ಲ ಮಾಡಿಕೊಂಡು ಅವಾಗವಾಗೆ ವಾರದಲ್ಲಿ 2ರಿಂದ 3 ಸಲ ಮಾಡ್ಕೋಬೋದು. 10 ನಿಮಿಷ ಈಗ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗಿದೆ. ಈಗ ಚಪಾತಿ ಮಾಡೋಣವಾ? ಒಂದು ಕಿತ್ಳೆಹಣ್ಣಿನ ಗಾತ್ರದಷ್ಟು ಚಪಾತಿ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಮೇಲೆ ಹಿಟ್ಟು ಹತ್ಕೊಂಡ್ಬಿಟ್ಟು ನಾನು ಗೋಧಿ ಹಿಟ್ಟೆ ಮೇಲೆ ಲಟ್ಟಿಸ್ಕೊಳ್ಳೋಕ್ಕೆ ಹಾಕ್ತಾ ಇರೋದು, ಪುಡಿ ಹಿಟ್ಟು. ಈಗ ಲಟ್ಟಿಸ್ಕೊತ ಬರಬೇಕು. ಸ್ವಲ್ಪ ಎಣ್ಣೆ ಹಾಕಿ ಸಾಟಿ ಮಾಡ್ಕೊತಾ ಇದ್ದೀನಿ. ಸಾಟಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಪದರ ಬಿಡುತ್ತೆ. ನಿಮಗೆ ಸಾಟಿ ಬೇಡ ಅಂದರೆ ನೀವು ಹಂಗೇನಾದ್ರು ಮಾಡ್ಕೋಬೋದು, ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಲ್ಲ ಕಡೆನೂ ಚೂರು ಚೂರು ಎಣ್ಣೆ ಹಚ್ಕೊಂಡ್ಬಿಟ್ಟು ಮತ್ತೆ ಲಟ್ಸೋಕ್ಕೆ ಶುರು ಮಾಡಬೇಕು. ಸೇಮ್ ನೀವು ಚಪಾತಿ ಹೆಂಗೆ ಮಾಡ್ತೀರೋ ಹಂಗೆ, ಆದರೆ ನಾನಿಲ್ಲಿ ಬೀಟ್ರೂಟ್ ಹಾಕಿದ್ದೀನಿ. ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಚೆನ್ನಾಗಿರುತ್ತೆ. ಇದು ಲಂಚ್ ಬಾಕ್ಸಿಗೂ ತಗೊಂಡೋಗ್ಬೋದು. ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತಲ್ವ, ಮಕ್ಕಳು ಆಸೆಪಟ್ಟು ತಿಂತಾರೆ. ಅಬ್ಬಾ ಎಷ್ಟು ನೋಡ್ರಿ, ಗುಲಾಬಿ ಹೂವಿನ ದಳ ನೋಡ್ದಂಗೆ ಆಗುತ್ತೆ. ಇಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಹೆಂಚಿಟ್ಟಿದ್ದೀನಿ, ಕಾದಿದೆ ಆಗಲೇ. ಇದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಒಳ್ಳೆ ನ್ಯಾಚುರಲ್ ಕಲರ್ ಇದು. ಸ್ವಲ್ಪ ಸುಡೋಕ್ಕೆ ಶುರು ಆಗುತ್ತೆ ನೋಡ್ರಿ, ಮೇಲೆ ಬಬಲ್ಸ್ ಬರೋಕ್ಕೆ ಶುರುವಾದಾಗ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನಿಮ್ಗೆ ಎಣ್ಣೆ ಬೇಡ ಅಂದರೆ ಡ್ರೈ ಚಪಾತಿನಾರು ಮಾಡ್ಕೋಬೋದು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಸುಲಭ ಮಾಡೋದು, ಏನೂ ಕಷ್ಟ ಆಗಲ್ಲ. ಒಂದ್ಸಲಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ಒಳ್ಳೆ ಬಣ್ಣನೂ ಬರುತ್ತೆ, ತಿನ್ನೋಕ್ಕೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತಲ್ವ. ಚಪಾತಿ ಮಾಡ್ಕೊತಾನೆ ಇರ್ತೀವಿ ಯಾವಾಗಲೂ, ಈ ಥರವೆಲ್ಲ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಕ್ಕಳು ಖುಷಿ ಖುಷಿಯಾಗಿ ತಿಂತಾರೆ. ಇದಕ್ಕೆ ಯಾವುದೇ ರೀತಿ ಪಲ್ಯ, ಚಟ್ನಿ, ಚಟ್ನಿ ಪುಡಿ, ಮೊಸರು ಎಲ್ಲನೂ ಸೆಟ್ ಆಗುತ್ತೆ.
ನೋಡ್ಕೊಂಡ್ರಲ್ವಾ ಬೀಟ್ರೂಟು ಹಾಕಿ ಚಪಾತಿ ಮಾಡುವ ವಿಧಾನ. ನಿಮಗಿಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ಇದನ್ನು ನೀವು ಒಂದ್ಸಲಿ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸುವುದು ಮರಿಬೇಡಿ. ನೋಡಿ, ತಣ್ಣಗಾದ್ಮೇಲೂ ಎಷ್ಟು ಚೆನ್ನಾಗಿ ಪದರ ಬಿಡುತ್ತೆ, ಹೂವು ಹೂವು ಥರ ಆಗಿದೆ. ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇರೋದು. ಹಾಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.